ಪರಮೇಶ್ವರ್ ಅವ್ರನ್ನ ಸೋಲಿಸ್ತಿದ್ರೇನ್ರಿ? ದಲಿತ CM ಏನಾರು ಮಾಡೋದಾಗಿದ್ದರೆ, ಪರಮೇಶ್ವರ್ ಅವರು KPCC ಅಧ್ಯಕ್ಷರಾಗಿದ್ದರು. ಒಂದು ಕಾಂಗ್ರೆಸ್ನೊಳಗೆ ಒಂದು ಪದ್ಧತಿ ಇತ್ತು, ಯಾರು KPCC ಅಧ್ಯಕ್ಷರಾಗಿರ್ತಾರೆ ಅವ್ರನ್ನೇ ಹೆಚ್ಚಿನ ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಮಾಡಿದ್ದು. ಆದರೆ ಅಲ್ಲಿ ಅವ್ರು ಗೆಲ್ದಂಗೆ ನೋಡ್ಕೊಂಡ್ರು, ಸೋಲಿಸಿದ್ರು. ಇನ್ನು ಖರ್ಗೆ ಅವರು 60 ವರ್ಷದ ರಾಜಕಾರಣ, ಅಧಿಕಾರದ ರಾಜಕಾರಣ 60 ವರ್ಷ ದಾಟಿದೆ. 60 ವರ್ಷದ ರಾಜಕಾರಣದಲ್ಲಿ ಅಷ್ಟು ಸೀನಿಯಾರಿಟಿ ಇದ್ಮೇಲೂ ಕೂಡ ಮುಖ್ಯಮಂತ್ರಿ ಆಗಲಿಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಾರ್ಟಿ ಮಾಡುತ್ತಾ? ಏನಿದ್ರು ಯೂಸ್ ಅಂಡ್ ಥ್ರೋ ಕಾಂಗ್ರೆಸ್ ಪಾರ್ಟಿದು, ಉಪಯೋಗಿಸ್ಕೊಳ್ಳೋದು ಬಿಸಾಕೋದು, ಉಪಯೋಗಿಸ್ಕೊಳ್ಳೋದು ಬಿಸಾಕೋದು. ಅವರಿಗೆ ಸಂವಿಧಾನದ ಬಗ್ಗೆನೂ ಭಯ ಇಲ್ಲ, ಕಾನೂನಿನ ಬಗ್ಗೆನೂ ಭಯ ಇಲ್ಲ, ನೈತಿಕತೆ ಅನ್ನುವಂಥ ಪ್ರಜ್ಞೆಯೂ ಇಲ್ಲ. ಹಾಗಿದ್ದಾಗ ಅವರಿಗೆ ಹಿಂಗೆ ತಾನೇ ಭಯನೇ ಭಯ, ಭಯಮುಕ್ತ ನಾನು ಅಂತ. ಪ್ರಜಾಪ್ರಭುತ್ವದಲ್ಲಿ ಜನರಿಗೆ ಹೆದರಬೇಕು, ಜನರಿಗೆ ಹೆದರ್ಬೇಕು. ಯಾರೇ ಇದ್ರು ಜನರಿಗಿಂತ ದೊಡ್ಡವರೇನು? ಜನರಿಗೆ ಹೆದರಲ್ಲ, ಕಾನೂನಿಗೆ ಹೆದರಲ್ಲ, ಸಂವಿಧಾನಕ್ಕೆ ಹೆದರಲ್ಲ, ನ್ಯಾಯಾಲಯಕ್ಕೆ ಹೆದರಲ್ಲ ಅಂದರೆ ನಾವೇ ಅವ್ರನ್ನ ಮನುಷ್ಯರು ಅಂತ ಅಂದ್ಕೊಳ್ಳೋದು ಅಥವಾ ಇನ್ಯಾರು ಈ ಹಿಂದೆ ರಾಕ್ಷಸರು ನಾನು ಯಾರಿಗೂ ಹೆದರಲ್ಲ ಅಂತಿದ್ರಂತೆ, ಹಂಗೇನೋ ಅನ್ಕೋಬೇಕಾ ನಾವು? ಅಧಿಕಾರದ ಹಣ ಉಪಯೋಗಿಸ್ಕೊಂಡು ಯಾವ ಸಮಾವೇಶ ಬೇಕಾದ್ರೂ ಮಾಡ್ಬೋದು. ಆ ಮೂಲಕ ಭ್ರಷ್ಟಾಚಾರ ಮುಚ್ಚಾಕಕ್ಕಾಗಲ್ಲ. ಭ್ರಷ್ಟಾಚಾರವನ್ನು ಸಮಾವೇಶಗಳ ಮೂಲಕ ಭ್ರಷ್ಟಾಚಾರ ಮುಚ್ಚಾಕಕ್ಕಾಗಲ್ಲ. ಭ್ರಷ್ಟಾಚಾರ ಭ್ರಷ್ಟಾಚಾರವೇ. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು, ಇದು ಪ್ರಕೃತಿಯ ಧರ್ಮ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕಾಗಿರೋದು ಕಾನೂನಿನ ಪ್ರಕಾರ ಆಗಬೇಕಾಗಿರುವಂಥ ಕೆಲಸ. ತಪ್ಪು ಮಾಡದೇ ಇದ್ದರೂ ಶಿಕ್ಷೆ, ತಪ್ಪು ಮಾಡಿದರೂ ಶಿಕ್ಷೆ ಆಗದೇ ಇದ್ದರೆ ಒಂದು ಕೆಟ್ಟ ಸಂದೇಶ ಹೋಗುತ್ತೆ. ಭ್ರಷ್ಟಾಚಾರ ಮುಚ್ಚಾಕೊಳ್ಳೋಕ್ಕೆ ಸಮಾವೇಶ ಮಾಡೋದ್ರಿಂದ ಭ್ರಷ್ಟಾಚಾರ ಏನು ಮುಚ್ಚಾಕೊಳ್ಳೋಕ್ಕಾಗಲ್ಲ.